ಹುಬ್ಬಳ್ಳಿಯ ಸಾವಾಯಿ ಗಂಧರ್ವ ಹಾಲ್ನಲ್ಲಿ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಮುನ್ನೂರ ಐವತ್ತನೇ ಪಟ್ಟಾಭಿಷೇಕ್ ದ ಪ್ರಯುಕ್ತ ಜರುಗಿದ ನಾಟಕ ಛತ್ರಪತಿ ಶ್ರೀ ಶಿವಾಜಿ ಅತಿ ಉತ್ಸಾಹದಿಂದ ಮರಾಠ ಸಮಾಜದ ಗುರು ಹಿರಿಯರು, ಮಹಿಳೆಯರು, ಯುವಕರು ಮತ್ತು ಮಕ್ಕಳು ಕಣ್ತುಂಬಿ ಆನಂದಿಸಿದರು.
ಪಾದಾರವಿಂದಗಳನ್ನು ನಾನು ತೊಳೆಯದಿದ್ದರೆ ನಾನು ಮರಾಠ ಕುಲದಲ್ಲಿ ಜನಿಸಿದ ಶಹಾಜಿ ರಾಜ ಹಾಗೂ ಜೀಜಾಬಾಯಿಯ ಮಗ ಶಿವಾಜಿಯೇ ಅಲ್ಲ. ಇದು ನನ್ನ ಗುರುಗಳಾದ ದಾಮಾಜಿ ಕೊಂಡದೇವರ ಆಣೆಗೆ ಸತ್ಯ.
ಜೈ ಶಿವಾಜಿ.
ಶಿವಾಜಿರಾಜ್, ವೀಳ್ಯದೆಲೆಯನ್ನು ಸ್ವೀಕರಿಸಿದವರು ಯಾರೆಂದು ತಿಳಿದಿದ್ದೀರಿ? ಯಾರ ಹೆಸರನ್ನು ಕೇಳಿದರೆ ಮೊಘಲ ಬಾದ್ಶಾ ಔರಂಗಜೇಬನು ವಿಚಲಿತನಾಗುತ್ತಾನೋ, ಆತ ಬರುತ್ತಿದ್ದರೆ ಜನರು ಸಹ ಹೆದರಿ ಅವಿತುಕೊಳ್ಳುತ್ತಾರೆ. ಪ್ರಾಣಿಗಳು ಅರಣ್ಯಗಳಲ್ಲಿ ಓಡಾಡುತ್ತವೆಯೋ, ಮೃತ್ಯು ದೇವತೆಯು ಆತನ ಖಡ್ಗಗಳಲ್ಲಿ ನೃತ್ಯವನ್ನೇ ಮಾಡುತ್ತಾಳೆ. ತಮ್ಮಣ್ಣ ಸಂಭಾಜಿಯವರನ್ನು ಕೊಲೆಗೈಯುವಂತೆ ಮಾಡಿದವರು, ತಮ್ಮ ತಂದೆಯವರನ್ನು ರಾಜದ್ರೋಹಿಯಂತೆ ರಾಜ ಬೀದಿಗಳಲ್ಲಿ ಎಳೆದುಕೊಂಡು ಬಂದರು. ಬಿಜಾಪುರ ಸುಲ್ತಾನರ ಆಸ್ತಿಯಂತಿರುವ ಅಫ್ಜಲ್ ಖಾನ್ ಅವನೇ ಅವನೇ ವೀರನೆಲೆಯನ್ನು ಸ್ವೀಕರಿಸಿದ್ದಾನೆ. ಆದರೆ ಆದರೆ ಅವನ ಕೈಯಲ್ಲಿ ಬದುಕಿ ಉಳಿದವರು ಯಾರೂ ಇಲ್ಲ. ಆತ ಶಸ್ತ್ರಧಾರಿಯಾಗಿ ತನ್ನ ಸೈನ್ಯದೊಂದಿಗೆ ನಮ್ಮತ್ತಲೇ ಬರುತ್ತಿದ್ದಾನೆ ಶಿವಾಜಿರಾಜ್.
ಅಫ್ಜಲ್ ಖಾನ್, ಮೃತ್ಯು ದೇವತೆಯ ಆಗಮನ, ನನ್ನ ಸ್ವರಾಜ್ಯದ ಅಳಿವು ಉಳಿವಿನ ಆಗಮನ. ಆದರೆ ಇಂದು ನನ್ನ ಯಮಪಾಶಕ್ಕೆ ಗುರಿಯಾಗುತ್ತಿರುವುದಕ್ಕೆ ನನಗೆ ನೋವಿಲ್ಲ. ಆದರೆ ನನ್ನ ಹಿಂದವಿ ಸ್ವರಾಜ್ಯದ ಕನಸು ನನಸಾಗಬೇಕು. ದೈತ್ಯ ರಾಕ್ಷಸನೆಂದಿರುವ ಅಫ್ಜಲ್ ಖಾನ್, ನಿನ್ನಲ್ಲಿ ಅದೆಷ್ಟೇ ಬಲವಿದ್ದರು, ನಿನ್ನಲ್ಲಿ ಅದೆಷ್ಟೇ ಶೌರ್ಯವಿದ್ದರು, ಈ ರಣರಂಗದ ಯುದ್ಧದಲ್ಲಿ ವೀರನಂತೆ ನಿನ್ನನ್ನು ಹೊಡೆಯುತ್ತೇನೆ, ಇಲ್ಲ ಬಡಿಯುತ್ತೇನೆ. ಹೊಡೆಯಬೇಕು, ಇಲ್ಲ ಬಡಿಯಬೇಕು, ಇದೇ ನನ್ನ ಮನೋ ನಿರ್ಧಾರ.
ಏನೇ ಆದರೂ ಸಂಕಷ್ಟದ ದಿನಗಳು ನಮ್ಮನ್ನು ತಬ್ಬಿಕೊಂಡು ನುಗ್ಗುತ್ತಿವೆ ಶಿವಾಜಿ.
ಜಯ ನಿನದೇ, ಆದರೆ ಆ ಕ್ರೂರಿ ಅಫ್ಜಲ್ ಖಾನ್ ಮೇಲೆ ಎಚ್ಚರವಿರಲಿ.
ಹೌದು, ಎಚ್ಚರವಿರಲಿ ಶಿವಾಜಿರಾಜ್, ಎಚ್ಚರವಿರಲಿ.
ನಿಮ್ಮ ಅಣ್ಣನನ್ನು ಮೋಸದಿಂದ ಕೊಲ್ಲಲು ಸಂಚು ಹಾಕಿದವನು ಅವನೇ. ನಮ್ಮ ರಾಜ್ಯದ ಪ್ರಜೆಗಳನ್ನು ನೆಮ್ಮದಿಯನ್ನು ಹಾಳು ಮಾಡಿದವನು ಅವನೇ. ಧರ್ಮಂಧನಾಗಿ ಧರ್ಮವನ್ನು ಕಾಲಿಂದ ಒದ್ದವನು ಅವನೇ. ಅವನನ್ನು ಮಾತ್ರ ಮರೆಯದಿರು. ಆ ತಾಯಿ ತುಳಜಾಭವಾನಿ ಆಶೀರ್ವಾದ ಸದಾ ನಿನ್ನ ಮೇಲೆ ಇದ್ದೇ ಇರ್ತದೆ ಮಗ.
ಸರಿಯಮ್ಮ, ತಮ್ಮ ಮಾತುಗಳೇ ನನಗೆ ಉತ್ಸಾಹದ ಚಿಲುಮೆ. ಲೇಖಾಜಿ, ನಾನಾಜಿ, ರಾಮಾಜಿ, ಗೌರವಜಿ, ನಾನು ನಿಮಗೆಲ್ಲ ಹೇಳಿದ್ದು ನೆನಪಿದೆ ತಾನೆ? ಆ ದೈತ್ಯ ಅಫ್ಜಲ್ನಿಂದ ನನ್ನ ಪ್ರಾಣಕ್ಕೆ ಸಂಚಕಾರ ಬಂದರೆ ಹಸುಳೆಯಾದ ನನ್ನ ಕಂದ ಸಂಭಾಜಿಯನ್ನೇ ನಿಮ್ಮ ರಾಜನೆಂದು ತಿಳಿದು ಯುದ್ಧವನ್ನು ಮುಂದುವರಿಸಬೇಕು. ಯಾವುದಕ್ಕೂ ನಾನಿಲ್ಲ ಎಂಬ ಅಳುಕು ಅಂಜಿಕೆ ನಿಮಗೆ ಬರಬಾರದು. ಧೈರ್ಯದಿಂದ ಯುದ್ಧವನ್ನು ಮಾಡುತ್ತಾ ನಾ ಕಂಡಿರುವ ಈ ನನ್ನ ಕನಸಿನ ಸ್ವರಾಜ್ಯವನ್ನು ಸ್ಥಾಪಿಸಬೇಕು. ಹಾಗೊಂದು ವೇಳೆ ನಾನು ಬದುಕಿ ನಿಮಗೆ ಶುಭ ಸಂದೇಶವನ್ನು ಕೊಟ್ಟರೆ ಕೋಟೆಯ ಮೇಲಿಂದ ಫಿರಂಗಿಯನ್ನು ಸಿಡಿಸಬೇಕು. ಆಮೇಲೆ ಅರಣ್ಯದಲ್ಲಿ ನಿಂತುಕೊಂಡಿರುವ ನಮ್ಮ ಸೈನಿಕರು ಒಮ್ಮಿಂದ ಒಮ್ಮೆಲೆ ಅಫ್ಜಲ್ ಖಾನನ ಸೈನ್ಯದ ಮೇಲೆ ದಾಳಿ ಮಾಡಬೇಕು. ತಿಳಿಯಿತೆ ನೇತಾಜಿ? ನಾನು ಹೇಳಿದ ಹಾಗೆ ನಮ್ಮ ವೀರ ಸೈನಿಕರು ಅರಣ್ಯದ ಸುತ್ತಮುತ್ತ ಅಡಗಿಕೊಂಡು ಕೊಂಡಿದ್ದಾರೆ ತಾನೆ?
ಅದಾಗ್ಲೇ ಸಿದ್ಧಗೊಂಡಿದೆ ಶಿವಾಜಿರಾಜ್. ಆದ್ರೆ ನಾವೆಲ್ಲರೂ ತಮ್ಮಲ್ಲಿಗೆ ಬರಬೇಕೆಂದು ನಿಶ್ಚಯಿಸಿದ್ದೇವೆ. ಹೌದು ಶಿವಾಜಿರಾಜ್.
ಬೇಡ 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 ಭೂಪತಿ. ನೀವೆಲ್ಲರೂ ನನ್ನ ಸ್ವರಾಜ್ಯದ ಪ್ರಮುಖರು. ಇಂತಹ ಸಂದರ್ಭದಲ್ಲಿ ನಾವು ಕೂಡಿ ಹೋಗಬಾರದು. ಒಬ್ಬ ಶಿವಾಜಿ ಅಗಲಿದರು ನೀವು ನಿಂತು ನಾ ಕಂಡ ಕನಸಿನ ಈ ಕೋಟೆ ಸಾಮ್ರಾಜ್ಯವನ್ನು ಕಟ್ಟಬೇಕು. ನಾನು ಕೇವಲ ಮಾಲಿಕೆಯೊಬ್ಬರು ಪಾಲಕರು, ಕೇವಲ ಈ ದಿವಾಮಹಲ್ಲನ್ನು ಮಾತ್ರ ಕರೆದುಕೊಂಡು ಹೋಗುತ್ತೇನೆ. ಹೋಗುವಾಗ ನಮ್ಮ ಸಂಪ್ರದಾಯದಂತೆ ಬ್ರಾಹ್ಮಣರೊಬ್ಬರಿಗೆ ಸಮತ್ಸದೇನು ಒಂದು ದಾನವಾಗಿ ಕೊಟ್ಟು ಹೋಗುತ್ತೇನೆ. ನಡಿ. ಜೈ ಭವಾನಿ! ಇದಕ್ಕೆ ಸಜ್ಜಾಗಲಿ. ಚಾವಣಿಯಲ್ಲಿ ನಿಂತು ಅಫ್ಜಲ್ ಖಾನನ್ನು ಎದುರಿಸೋಣ. ನಾವೀಗ ಪ್ರತಾಪಗಡದ ಕೋಟೆ ಹತ್ತ ಹೋಗೋಣ, ನಡೆಯಿರಿ. ಏಕೆ, ಏನಾಯ್ತು? ಹಾಗೇಕೆ ನಿಂತಿರಿ?
ನಮ್ಮಲ್ಲಿರುವ ಸೈನಿಕರಾದರೂ ಎಷ್ಟು? ತಾವೀಗ ಶರಣಾಗತವಾಗಲೇಬೇಕು. ಬಿಜಾಪುರದ ಬಂದಿಖಾನೆಯ ಶಿಕ್ಷೆ ತಮಗೆ ತಿಳಿದಿದೆ ಅಲ್ಲವೇ? ಬಿಜಾಪುರದ ಬಂದಿಖಾನೆಯಲ್ಲಿರುವ ಶಹಾಜಿರಾಜರ ಗತಿಯನ್ನು ಒಮ್ಮೆ ಊಹಿಸಿ.
ನಿಜ, ಈ ವಿಷಯವು ಈಗಾಗಲೇ ನನ್ನ ತಾಯಿಯವರಾದ ಜೀಜಾಮಾತೆಯವರಿಗೆ ತಿಳಿದು ನನ್ನ ಪತಿಗಾದ ಹಿಂಸೆಯನ್ನು ಕಂಡು ಅವರೆಷ್ಟು ನೊಂದುಕೊಳ್ಳಬಹುದು. ನಾನು ತಡ ಮಾಡಿದರೆ ನನ್ನ ತಾಯಿಯ ಹಣೆಯ ಮೇಲಿನ ಕುಂಕುಮ, ಅಮ್ಮ ಭವಾನಿ, ಯಾಕಮ್ಮ ಈ ಶಿಕ್ಷೆ? ನನ್ನ ತಪ್ಪಿನಿಂದಾಗಿ ನನ್ನ ಹೆತ್ತವರು ಕಷ್ಟವನ್ನು ಅನುಭವಿಸಿದಿರಲ್ಲಮ್ಮ, ಅನುಭವಿಸಿದಿರಲಿ. ತಂದೆಯನ್ನು ರಕ್ಷಿಸುವ ಮಗ, ತಾಯಿಯ ಕುಂಕುಮನೆ ಅಳಕಿಸಿದ ಮಗನೆಂದು ಹೆತ್ತವರು ಭಾವಿಸುವಂತೆ ಮಾಡುತ್ತೇನೆ ಏನಮ್ಮ?
ಶಿವಾಜಿರಾಜ್, ಇದು ಕಠಿಣವಾದ ಪರಿಸ್ಥಿತಿ, ನೀವು ಯೋಚಿಸಬೇಕಾದ ಪರಿಸ್ಥಿತಿ. ತಮಗೆ ತಮ್ಮ ತಂದೆಯವರು ಬೇಕೋ ಅಥವಾ ಸ್ವರಾಜ್ಯ ಬೇಕು ಎಂಬುದನ್ನು ಯೋಚಿಸಿ. ತಮಗೆ ತಮ್ಮ ತಂದೆಯವರು ಬೇಕಾದರೆ ಸ್ವರಾಜ್ಯವನ್ನು ಆದಿಲ್ಶಾಹಿಗೆ ಒಪ್ಪಿಸಬೇಕು. ಸ್ವರಾಜ್ಯ ಬೇಕಾದರೆ ತಮ್ಮ ತಂದೆಯವರನ್ನೇ ಮರೆತು ಬಿಡಬೇಕು. ನಾವಿನ್ನು ಬರುತ್ತೇವೆ.
ನಿಜ, ಸನಾತನ ಧರ್ಮದಿಂದ ತುಂಬುವ ರಾಜ್ಯ ಸ್ಥಾಪನೆಯಾಗಬೇಕು. ಮೊಘಲ್ ಬಾದ್ಶಾಹರಾದ ಶಹಜಾನ್ರವರಿಗೆ ರಾಜಗಡದ ಸಾಮಂತನಾದ ಶಿವಾಜಿಯು ಕೇಳಿಕೊಳ್ಳುವುದೇನೆಂದರೆ, ನಾನು ಇಲ್ಲಿಯವರೆಗೆ ಗೆದ್ದಿರುವ ಎಲ್ಲಾ ಕೋಟೆಗಣಗಳನ್ನು ತಮಗೆ ಒಪ್ಪಿಸಲು ಸಿದ್ಧನಿದ್ದೇನೆ. ನಿಷ್ಠೆಯಿಂದ ಬಾದ್ಶಾಹರಿಗೆ ಅಧೀನನಾಗಿದ್ದಾನೆ. ತಾವು ನಮ್ಮ ಸಂಸ್ಥಾನದಲ್ಲಿ ನಿಂತು ಬಿಜಾಪುರದ ಸುಲ್ತಾನರನ್ನು ಎದುರಿಸಬಹುದು. ದಕ್ಷಿಣ ಭಾರತವನ್ನು ಆಕ್ರಮಿಸಿಕೊಳ್ಳಲು ಸುಲಭವಾಗುವುದು. ನಮ್ಮ ತಂದೆಯವರಾದ ಶಹಾಜಿ ರಾಜರು ತಮ್ಮ ರಾಜ್ಯದ ಗೌರವಾನ್ವಿತ ಪ್ರಜೆಗಳು. ಅವರೀಗ ಆದಿಲ್ ಶಾಹಿಯ ಬಂಧನದಲ್ಲಿದ್ದಾರೆ.
ಯಾರೊಂದಿಗೆ ಮಾತನಾಡುತ್ತೀರಿ ಎಂಬುದರ ಬಗ್ಗೆ ನಿಮಗೆ ಅರಿವಿದೆ. ನನ್ನೊಂದಿಗೆ ಮಾತನಾಡುವ ಭಾಗ್ಯ ನಿನಗೆ ದೊರೆತಿದೆ. ತಗ್ಗಿ ಬಗ್ಗಿ ನಡೆಯುವುದನ್ನು ಕಲಿತುಕೋ.
ಹ, ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ಭಾಗ್ಯಗಳು ದೊರಕುತ್ತವೆ ಎಂದು ನನ್ನ ತಾಯಿ ಜೀಜಾಮಾತೆ ಹೇಳಿದ್ದಾರೆ. ಹೆದರುವುದಾದರೆ ನನ್ನ ತಂದೆ ತಾಯಿಗೆ ಹೆದರುತ್ತೇನೆ. ಕಾಲು ಹಿಡಿಯುವ ಸಂದರ್ಭ ಬಂದರೆ ತಾಯಿ ಭವಾನಿಯ ಪಾದಾರವಿಂದಗಳನ್ನು ಹಿಡಿಯುತ್ತೇನೆ. ಆದರೆ ದೂರದ ಅಫ್ಘಾನಿಸ್ತಾನದಿಂದ ಬಂದಿರುವ ನಿಮಗೇಕೆ ನಾನು ಹೆದರಬೇಕು ಖಾನ್ ಸಾಹೇಬ್?
ರಾಜ ರಾಜನೆಂದು ಬಡಬಡಿಸಿ ಸತ್ತು ಬಾ. ಆರಂಭಿಸು ಈ ವೀರ ಅಬ್ದಲ್ ಖಾದರನನ್ನ.
ಆ! ಆ! ಜೈ ಭವಾನಿ! ಜೈ ಭವಾನಿ! ಜೈ ಭವಾನಿ! ಏ ಬಾಬಾ, ನಮ್ಮವರಿಗೆ ಫಿರಂಗಿ ಮಹಾತ್ಮರು ಹೇಳು. ಫಿರಂಗಿ ಮಹಾತ್ಮರು ಹೇಳು. ಈ ಅಫ್ಜಲ್ ಖಾನ್ ಬೆಂಗಳೂರನ್ನು ಓಡಿಸುವ ಈ ಅಫ್ಜಲ್ ಖಾನ್ ಹೇಳು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೆಂಗಳೂರು ಸಹಕಾರ ಹಾಗೆ ಅಧ್ಯಕ್ಷರು ಶ್ರೀ ದಯಾನಂದ ಚೌಹಾಣ ನೇತೃತ್ವದ ಸಮಸ್ತ ಮರಾಠ ಸಮಾಜ ಸೇವಾ ಸಂಘ ಹುಬ್ಬಳ್ಳಿಯವರ ಪ್ರೋತ್ಸಾಹದೊಂದಿಗೆ ರಂಗರೇಖಾ ಕಲಾ ಬಳಗ ಹುಬ್ಬಳ್ಳಿಯವರು ಈ ಅದ್ದೂರಿ ನಾಟಕ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ವಿವಿಧ ಭಾಗದಿಂದ ಮರಾಠ ಸಮಾಜದ ಪ್ರಮುಖರು ಭಾಗವಹಿಸಿದ್ದರು.